ನಮಸ್ತೆ ಸ್ನೇಹಿತರೆ, ನೋಡಿ ಸೌತೆಕಾಯಿ ಬೀಜ, ಮಂಗಳೂರು ಸೌತೆಕಾಯಿ ಅಥವಾ ಸಾಂಬಾರು ಸೌತೆಕಾಯಿ ಅಂತ ಹೇಳ್ತೇವಲ್ಲ, ಅದರ ಬೀಜ. ಇವಾಗ ನಾವು ಬೀಜ ಹಾಕಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನೋಡಿ ಎಷ್ಟೊಂದು ಬೀಜಗಳಿದೆ. ಇದನ್ನೆಲ್ಲವೂ ಕೂಡ ನಾವು 4 ಸಾಲುಗಳಲ್ಲಿ ಹಾಕಬೇಕು. ಇದು ಕಳೆದ ವರ್ಷ ಇಟ್ಟಿರುವಂತಹ, ಕಳೆದ ವರ್ಷದ ಸೌತೆಕಾಯಿ ಬೀಜವನ್ನು ತೆಗೆದಿಟ್ಟಿರುವಂಥದ್ದು. ಇನ್ನು ಇದರಲ್ಲಿ ಬೇರೆ ಬೇರೆ ಜಾತಿಯ ಸೌತೆಕಾಯಿ ಇರ್ತದೆ. ಮಂಗಳೂರು ಸೌತೆಯಲ್ಲಿಯೂ ಕೂಡ ಬೇರೆ ಬೇರೆ ತಳಿಯ ಒಂದು ಸೌತೆ ಬೀಜಗಳು ಇರ್ತದೆ. ಬೇರೆ ಬೇರೆ ಸೌತೆಕಾಯಿ ಅಂದರೆ ಈಗ ಗರ್ಬೀಜ ಅಂತ ಹೇಳುವಂಥದ್ದು ಒಂದು, ಅದು ತುಂಬ ದೊಡ್ಡ ಸೈಜಲ್ಲಿ ಆಗುವಂಥ ಒಂದು ಸೌತೆಕಾಯಿ. ಅದಾದ ನಂತರ ಮತ್ತೊಂದು ಚಿಕ್ಕ ಗಾತ್ರದ ಊರ ತಳಿ ಅಂತ ಇರ್ತದೆ, ಅದು ಕೂಡ ಒಂದು ಸ್ವಲ್ಪ ಚಿಕ್ಕ ಗಾತ್ರದ ಸೌತೆಕಾಯಿ ಆಗಿರುವಂಥದ್ದು. ಇದು ಊರ ಜಾತಿಯಾಗಿರುವಂಥದ್ದು, ಊರ ಸೌತೆಕಾಯಿ ಅಂತ ಇರುವಂತಹ ಬೀಜ. ಈಗ ಇದನ್ನು ಬೀಜ ಹಾಕಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು. ಇವಾಗ ನಾವು ಬೀಜವನ್ನು ತಗೊಂಡಿದ್ದೇವೆ. ಬೀಜವನ್ನು ಹಾಕಬೇಕು. ಅದರಿಗೆ ಮೊದಲಿಗೆ ಯಾವ ರೀತಿ ತಯಾರಿಯನ್ನು ಮಾಡೋದು ಅಂತ ನೋಡ್ತಾ ಹೋಗುವ. ಮೊದಲಿಗೆ ನಿನ್ನೆ ನಾವೇನು ಮಾಡಿದ್ದೇವೆ ಅಂದರೆ, ಅದರ ಸಾಲಿಗೆ ಸಿಪ್ಪೆಯನ್ನು ಹಾಕಿ, ನಂತರ ಅಡಿಕೆ ಸಿಪ್ಪೆಯನ್ನು ಹಾಕಿ ಅದಕ್ಕೆ ಬೆಂಕಿಯನ್ನು ಕೊಟ್ಟಾಯಿತು. ನಂತರ ಇವತ್ತೇನು ಮಾಡಿದೆವು, ಸುಡು ಮಣ್ಣನ್ನು ಅದರ ಮೇಲೆ ಸ್ವಲ್ಪ ನೋಡಿ ಈ ರೀತಿಯಾಗಿ ಸಾಲುಗಳಲ್ಲಿ ಸುಡು ಮಣ್ಣನ್ನು ಹಾಕಿದ್ದೇವೆ. ಈ ರೀತಿಯಾಗಿ ಸುಡು ಮಣ್ಣನ್ನು ಹಾಕಿದ್ದೇವೆ. ಇನ್ನು ಇದಕ್ಕೆ ಮೊದಲಿಗೆ ಬೀಜವನ್ನು ಹಾಕುವಂತಹ ಮೊದಲು ನೀರನ್ನು ಹಾಕಬೇಕು. ಅದಕ್ಕೆ ನೀರನ್ನು ತುಂಬಿಸಬೇಕು ಆ ಸಾಲುಗಳಿಗೆ. ನೋಡಿ ಈ ರೀತಿಯಾಗಿ ನೀರನ್ನು ಹಾಕಿದ ನಂತರ ಬೀಜವನ್ನು ಹಾಕುವಂಥದ್ದು. ನೀರನ್ನು ಹಾಕಿದ ನಂತರ ಸಾಲುಗಳಲ್ಲಿ ಒಂದು ಈ ರೀತಿಯಾದ ಸ್ವಲ್ಪ ಗೆರೆಯನ್ನು ಮಾಡ್ತಾ ಹೋಗಬೇಕು ಬೀಜವನ್ನು ಹಾಕಲಿಕ್ಕೆ. ಆ ರೀತಿಯ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು. ನೀರು ಇದಕ್ಕೆ ಫುಲ್ಲು ನೀರು ಆಗಬೇಕು. ಸಾಫ್ಟ್ ಆದ ನಂತರ ಇಲ್ಲೆಲ್ಲ ಸುಡು ಮಣ್ಣೆಲ್ಲ ನೀರಿನ ಅದಕ್ಕೆ ಒದ್ದೆ ಆಗಬೇಕು. ಸಂಪೂರ್ಣ ಮಣ್ಣೆಲ್ಲ ಒದ್ದೆ ಆದ ನಂತರ ಅದಕ್ಕೆ ನಾವು ಬೀಜವನ್ನು ಹಾಕುವಂಥದ್ದು. ಅದರ ಮೊದಲು ಹಾಕಲಿಕ್ಕಿಲ್ಲ. ಇದೇ ರೀತಿಯಲ್ಲಿ ಮಾಡಬೇಕಾಗ್ತದೆ. ಈ ಸಾಲಿಗೆ ನೀರನ್ನೆಲ್ಲ ಹಾಕಿ ಆಯಿತು. ನಂತರ ಈ ರೀತಿಯಾದ ಗೆರೆಯನ್ನು ಮಾಡಿ ನಂತರ ಇದಕ್ಕೆ ಬೀಜವನ್ನು ಹಾಕಬೇಕು.
ನೋಡಿ, ಇವಾಗ ನಾವು ಬೀಜವನ್ನು ಹಾಕ್ತಾ ಹೋಗುವ. ಇದರಲ್ಲಿ ನಾವು ಬೀಜ ಮೊಳಕೆ ಬಂದ ನಂತರ ಗಿಡ ಆದಮೇಲೆ ಹತ್ತಿರ ಹತ್ತಿರ ಇರುವಂತಹ ಗಿಡಗಳನ್ನೆಲ್ಲ ತೆಗೆದ್ರೆ ಆಯಿತು. ಸ್ವಲ್ಪ ಅಂದರೆ ಹಾಕಬೇಕಾದ್ರೆ ನಮಗೆ ಅದು ಚಿಕ್ಕ ಚಿಕ್ಕ ಬೀಜಗಳಾಗಿರೋದ್ರಿಂದ ಸ್ವಲ್ಪ ದೂರದಲ್ಲಿ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆವಾಗ ನಾವೇನು ಮಾಡ್ತೇವೆ, ಸ್ವಲ್ಪ ಜಾಸ್ತಿ ಬೀಜ ಬಿದ್ದು ಹೋಗ್ತದೆ ಅಥವಾ ಇರ್ತದೆ. ಆವಾಗ ನಾವು ಬೀಜ ಎಲ್ಲ ಮೊಳಕೆ ಬಂದ ನಂತರ ಗಿಡ ಆಗ್ತದಲ್ವ, ಆವಾಗ ಸ್ವಲ್ಪ ಆರೋಗ್ಯವಾಗಿರುವಂತಹ ಗಿಡಗಳನ್ನು ಬಿಟ್ಟು ನಂತರ ಕೆಲವೊಂದು ತೆಳ್ಳಗೆ ಬಂದಿರ್ತದೆ ಅಥವಾ ಸ್ವಲ್ಪ ಸಣ್ಣದಾಗಿ ಬಂದಿರುವಂತಹ ಗಿಡಗಳನ್ನು ತೆಗೆದು ಹಾಕಿದರೆ ಆಯಿತು. ಒಳ್ಳೆಯದಿರುವಂಥ ಆರೋಗ್ಯಕರವಾಗಿರುವಂತಹ ಗಿಡಗಳನ್ನು ಮಾತ್ರ ಬಿಟ್ಟರೆ ಆಯಿತು. ಕೆಲವೊಂದು ಬೀಜಗಳು ಮೊಳಕೆ ಬರುವುದಿಲ್ಲ, ಇನ್ನು ಕೆಲವು ಗಿಡಗಳು ಚೆನ್ನಾಗಿ ಬರುವುದಿಲ್ಲ. ಅದರಿಂದ ಒಂದು ಸ್ವಲ್ಪ ಒಂದೆರಡು ಬೀಜಗಳು ಜಾಸ್ತಿ ಕೂಡ ಹಾಕುವಂಥದ್ದು. ಇದೇ ರೀತಿ ಬೀಜವನ್ನು 4 ಸಾಲಿಗೂ ಕೂಡ ಹಾಕಬೇಕು. ಅದಾದ ನಂತರ ಪುನಃ ಒಮ್ಮೆ ನೀರನ್ನು ಹಾಕಬೇಕಾಗ್ತದೆ. ಯಾಕಂದರೆ ಬೀಜಗಳೆಲ್ಲ ಒದ್ದೆ ಆಗಬೇಕು. ಹಾಗೆ ಅದರ ಜೊತೆಗೆ ಬೀಜಗಳು ಮೊಳಕೆ ಬರಲಿಕ್ಕೆ ಅದು ಸರಿಯಾಗಿ ನೀರು ಅದಕ್ಕೆ ಸಿಗಬೇಕು. ಬೀಜವನ್ನು ಹಾಕಿದ ನಂತರ ಈ ರೀತಿಯಾಗಿ ಅದನ್ನು ಮುಚ್ಚುತ್ತಾ ಬರಬೇಕು ನೋಡಿ, ಅದಕ್ಕೆ ಕವರ್ ಮಾಡ್ತಾ ಬರಬೇಕು. ಯಾವಾಗಲೂ ನಾವು ನೀರನ್ನು ಹಾಕಬೇಕಾದ್ರೆ ಈ ಬದಿ ಮತ್ತು ಆ ಬದಿಯಲ್ಲಿ ನೀರು ಹೋಗುವ ರೀತಿಯಲ್ಲಿ ಇರಬೇಕು. ಅದಕ್ಕೋಸ್ಕರ ಅದೇ ರೀತಿ ನಾವು ಮುಚ್ಚುತ್ತಾ ಬೀಜ ಹಾಕಿರುವ ಜಾಗವನ್ನು ಹೀಗೆ ಕವರ್ ಮಾಡ್ತಾ ಬರಬೇಕು. ಆರಂಭದಲ್ಲಿ ಹಾಕ್ತಾ ಹೋಗುವಂಥದ್ದು, ಹಾಕಿದ ನಂತರ ಈ ರೀತಿಯಾಗಿ ಮುಚ್ಚುವಂಥದ್ದು.
ಇನ್ನು ನೆಕ್ಸ್ಟ್ ಈ ಸಾಲುಗಳಿಗೆಲ್ಲ ಬೀಜವನ್ನು ಹಾಕಬೇಕಷ್ಟೆ. ನೋಡಿ, ಇಲ್ಲಿ ನೀರನ್ನು ಹಾಕಿದ್ದೇವೆ. ಈ ರೀತಿ ನೀರು ಅಲ್ಲಿ ಫುಲ್ ಬರಬೇಕು, ಆ ದಂಡೆ ಫುಲ್ ಕವರ್ ಆಗಬೇಕು. ಇನ್ನು ನೀರು ಬಿಡುವಾಗ ಹಾಗೆ ಒಂದು ಕಡೆಯಿಂದ ಪೈಪನ್ನು ಅಲ್ಲೇ ಇಡಬೇಕು. ಇದಕ್ಕೆ ನೀರನ್ನು ಹಾಯಿಸುವಂಥದ್ದಲ್ಲ, ನೀರು ಅಲ್ಲಿಯೇ ಇರಬೇಕು. ಈ ರೀತಿಯಾಗಿ ಮಾಡಬೇಕು. ಮೇಲಿಂದ ಹಾಯಿಸುವಂಥದ್ದಲ್ಲ ಗಿಡಕ್ಕೆ. ಪೈಪನ್ನು ಸೈಡಲ್ಲಿ ಬಿಟ್ಟು ಈ ಸಾಲುಗಳು ತುಂಬಿಸ್ಕೊಳ್ಬೇಕಾದಂಥದ್ದು.